ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾವು ಕೂಡ ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವೀಡಿಯೋ ಅಂದರೆ ಸಂಕ್ಷಿಪ್ತವಾದ ವೀಡಿಯೋ ಇರುತ್ತೆ. ಫೋಟೋ ಎಲ್ಲ ಶೇರ್ ಮಾಡೋಕ್ಕಾಗಿದ್ದಿಲ್ಲ ಹೋದ ವೀಡಿಯೋದಲ್ಲಿ. ನೋಡಿ, ಕಲ್ಯಾಣ ಮಂಟಪ ಅಂದರೆ ದೇವಸ್ಥಾನ, ಇಲ್ಲಿನೇ ಬುಕ್ ಮಾಡಿದ್ದು. ತಮ್ಮನ ಎಂಗೇಜ್ಮೆಂಟ್ ಆದದ್ದು ಕೂಡ, ಎಂಗೇಜ್ಮೆಂಟ್ ರಿಂಗು ಎಲ್ಲ ಫೋಟೋಗಳು ಶೇರ್ ಮಾಡ್ತಾ ಹೋಗ್ತೀನಿ, ನೋಡ್ತಾ ಹೋಗಿ ನೋಡಿ. ಯಾದಿ ಬರೆಯೋದಂತ ಹೇಳಿದ್ವಲ್ಲ, ಈ ಥರ ಎಲ್ಲ ಪೂಜೆ ಮಾಡಿಬಿಟ್ಟು ಕಾರ್ಡ್ ಇರ್ತವೆ, ಎರಡು ಕಾರ್ಡ್ ಚಾಪ್ಸಿರ್ತಾರೆ. ಅಂದರೆ ಹುಡುಗಿ ಮೈ ಮೇಲೆ ನಾವು ಏನು ಹಾಕಿರ್ತೀವಿ, ಅವ್ರು ಹುಡುಗಿಗೆ ಏನು ಹಾಕಿರ್ತಾರೆ ಅನ್ನೋದು ಅದರಲ್ಲಿರುತ್ತೆ. ಆ ಹುಡುಗಿ ಕಡೆ ಮತ್ತು ಹುಡುಗನ ಕಡೆ ಒಂದಿಷ್ಟು ಜನರ ಸಹಿ ಆಗಿರುತ್ತೆ. ಇದು ನೋಡಿರಿ, ಈ ಥರ ಎಲ್ಲರೂ ಕುಂತ್ಕೊಂಡು ಓದಿ ಅದಕ್ಕೆ ಅಕ್ಷತೆ ಕಾಳು ಹಾಕಿ ಪೂಜೆ ಮಾಡಿರ್ತಾರೆ. ಅದು ಹುಡುಗಿಯರ ಮನೆಯಲ್ಲಿ ಒಂದಿರುತ್ತೆ, ಹುಡುಗನ ಕಡೆ ಮನೆಯಲ್ಲಿ ಒಂದಿರುತ್ತೆ ನೋಡಿ. ಅದಕ್ಕೆಲ್ಲ ಪೂಜೆ ಮಾಡಿ ಕಳಸ ಬೆಳಗಿ ಈ ಥರ ನಮ್ಮ ಉತ್ತರ ಕರ್ನಾಟಕದ ಕಡೆ ಈ ಥರ ಸಂಪ್ರದಾಯ ಇರುತ್ತೆ. ನಿಮ್ಮ ಕಡೆ ಈ ಥರ ಇರುತ್ತಾ ತಿಳಿಸಿ ನೀವು ಕೂಡ. ಒಂದು 5 ಜನ ಮುತ್ತೈದೆಯರು ಕಳಸ ಬೆಳಗ್ತಾರೆ ಅದಕ್ಕೆ. ಆಮೇಲೆ ನೋಡಿ, ಹುಡುಗ ಹುಡುಗಿಗೆಲ್ಲ ಬಟ್ಟೆ ಕೊಟ್ಟ ಮೇಲೆ ಅವ್ರು ಹಾಕೊಂಡ್ಮೇಲೆ ಕಳಸ ಬೆಳಗಿರ್ತೀವಿ. ಅದು ಚಾಜ ಮುಗಿಸಿದ ಮೇಲೆ ಅವರೆಲ್ಲರ ಜೊತೆನೂ ಫೋಟೋ ಶೂಟ್ ಮಾಡ್ಕೊಳೋದಿರ್ತೈತಿ ನೋಡಿರಿ. ಒಬ್ಬರು ಕಮೆಂಟ್ ಹಾಕಿದ್ರಿ, ಒಬ್ರು ಅಂದ್ರೆ ನನ್ಗೆ ಅನಿಸಿದ ಮಟ್ಟಿಗೆ ಶಶಿ ಅನಿಸುತ್ತೆ, ಅಕ್ಕ ಏನು ಬಾವಜಿ ಯಾವ ಥರ ಈ ಥರ ಆಗಿದಾರಲ್ವ, ಯಾಕೋ ಯಾವ ಥರ ಕಾಣ್ತಾ ಇದ್ರಲ್ಲ ಅಂತ ಅಂದಿದ್ರು. ಸಾರಿ, ಯಾಕಂದರೆ ನಮ್ಮ ಯಜಮಾನ್ರು ಆ ಟೈಮಲ್ಲಿ ರಾಘವೇಂದ್ರ ಸ್ವಾಮಿಗೆ ಮುಡಿ ಅಂದರೆ ತಲೆ ಕೂದಲು ಮತ್ತು ಇವೆಲ್ಲ ಶೇವಿಂಗ್ ಮಾಡ್ಕೊತಾರಲ್ಲ, ಅದೆಲ್ಲ ಬಿಟ್ಟಿದ್ದರು. ಅದಾದ ಒಂದು ವಾರಕ್ಕೆ ಹೋಗಿಬಿಟ್ಟು ತಲೆ ಏನು ತಲೆ ಮಂಡಿ ಅಂತಾರೆ, ಆ ಎಲ್ಲ ಕೂದಲುಗಳನ್ನ ತೆಗೆಸ್ಕೊಂಬಂದರು. ಅದು ಹರಕೆ ಇತ್ತು, ಅವ್ರು ಅದಕ್ಕೆ ಆ ಥರ ಕಾಣ್ತಾಯಿದ್ರು. ಇವಾಗ ನಿಮ್ಮ ಡೌಟ್ ಕ್ಲಿಯರ್ ಆಯಿತು ಅನಿಸುತ್ತೆ ನೋಡಿ. ಇವರೆಲ್ಲ ನಮ್ಮ ತಮ್ಮನ ಆಫೀಸ್ ಕಡೆಯಿಂದ ಎಲ್ಲರೂ ಫ್ರೆಂಡ್ಸ್ ಬಂದಿದ್ದರು. ಮೇಘಶ್ರೀ ಫ್ರೆಂಡ್ಸ್ ಕೂಡ ಇದ್ದರು. ನನ್ನ ತಮ್ಮನ ಕಂಪ್ನಿ ಕಡೆಯಿಂದ ಅವರು ಕೂಡ ಫ್ರೆಂಡ್ಸ್ ಬಂದಿದ್ದರು. ಇವರೆಲ್ಲ ಊರಿನ ಮಂದಿ ನೋಡಿರಿ, ನಮ್ಮ ಊರಿನ ಮಂದಿ. ಒಟ್ಟಿನಲ್ಲಿ ಎಲ್ಲ ಚಂದ ಆಯಿತು ಸ್ನೇಹಿತರೆ. ನೋಡಿರಿ ನನ್ನ ಮಕ್ಕಳು, ಇದು ಒಂದು ಫೋಟೋದಲ್ಲಿ ಬಂದಿದ್ದಾರೆ ಅವರು. ಅಪ್ಪ ಅಮ್ಮನಿಗೆ ನಮಸ್ಕಾರ ಮಾಡಿ ಫೋಟೋ ತೆಗೆಸ್ಕೊಳೋದು. ಈ ಗ್ಯಾಪಲ್ಲಿ ನೋಡಿ ನನ್ನ ಮಗಳು, ನಾವೆಲ್ಲರೂ ಊಟ ಮಾಡಾಕತ್ತೀವಿ. ಲಾಸ್ಟ್ ಹೋಗೋ ಟೈಮಲ್ಲಿ ನಮ್ಮ ಮಗನಿಗೆ ಅಂದರೆ ಪುಟ್ಟಣ್ಣ ಪುಟ್ಟಣ್ಣ ಇಲ್ಲಿ ಬಾ ಇಲ್ಲಿ ಅಂತ ಹೇಳಿ ಕರೆದ್ಬಿಟ್ಟು ತಾನು ಫೋಟೋಶೂಟ್ <laughs> ಎಲ್ಲ ನೋಡಿಬಿಟ್ಟು ಎಲ್ಲರೂ ಊಟಕ್ಕೆ ಕುಂತಾಗ ತಾನು ಆ ಥರ ತೆಗೆಸ್ಕೊಂಡಿದ್ದಾಳೆ ನೋಡಿರಿ. ಎಷ್ಟು ಕ್ಯೂಟು, ಎಷ್ಟು ಚುರುಕುತನ ಮಕ್ಕಳಿಗೀಗ. ಅಂದರೆ ಇವರು ಫ್ಯಾಮ್ಲಿ ಹೇಳ್ತೀನಿ ಸ್ನೇಹಿತರೆ, ಏನು ಹುಡುಗಿ ಕಡೆ ಫ್ಯಾಮ್ಲಿ ಐತಲ್ಲ, 5 ತಲೆಮಾರಿನಿಂದ ಬಂದಂಥ ಫ್ಯಾಮ್ಲಿ ನೋಡಿರಿ ಅವರು. ಅದು ಕೂಡ ನಿಮ್ಗೆ ಹೇಳ್ತೀನಿ ಹೆಂಗೆ ಏನು ಎತ್ತಂತ. 5 ತಲೆಮಾರಿನ ಕುಟುಂಬ ನೋಡಿರಿ ಅವ್ರ ಮನೆಯಲ್ಲಿರುವಂಥದ್ದು. ಒಟ್ಟಿನಲ್ಲಿ ಎಲ್ಲ ರೀತಿಯಲ್ಲಿ ಚಂದ ಆಯಿತು. ಫೋಟೋ ನಿನ್ನೆ ಹಾಕೋದಾಗಿದ್ದಿಲ್ಲ, ಯಾವ್ಯಾವ ಫೋಟೋ ಯಾವ್ಯಾವ ಥರ ಎಲ್ಲ ಹಾಕಿದ್ದೀನಿ ನೋಡಿ, ಖುಷಿ ಪಡಿ. ಹಾಗೆ ನಿಮ್ಮ ಒಂದು ಒಳ್ಳೆಯ ಮಾತಿನಿಂದ ಅವರಿಗೂ ಕೂಡ ಹರಸಿ.
ಇದು ಏನಪ್ಪ ಅಂತಂದ್ರೆ ತಮ್ಮ ಬೀಗರು ಕೊಟ್ಟ ಬಟ್ಟೆ ಹಾಕ್ಕೊಂಡ್ಮೇಲೆ ರೂಮಲ್ಲೇ ಒಂದು ಸೆಲ್ಫಿ ತೊಗೊಳಮ್ಮ ಬರ್ರಿ ಅಂತ ಹೇಳ್ಬಿಟ್ಟು ತೊಗೊಂಡಂಥ ಫೋಟೋಗಳು ನೋಡಿ. ಸ್ಟೇಜ್ ಮೇಲೆ ಕೂಡೋಕ್ಕಿಂತ ಮುಂಚೆ ತೊಗೊಂಡಂಥ ಫೋಟೋಗಳು. ಓಕೆ ಸ್ನೇಹಿತರೆ, 5 ತಲೆಮಾರಿನ ಕುಟುಂಬ ಅಂತ ಹೇಳಿದ್ನಲ್ವ ನೋಡಿ. ಅಜ್ಜಿ ಇದಾರಲ್ಲ, ಅಂದರೆ ನನ್ನ ತಮ್ಮನ ಮುಂದೆ ಕುಂತಿರುವಂಥ ಅಜ್ಜಿ 1ನೇ ನಂಬರು. ಸೆಕೆಂಡ್ ನಂಬರ್ ಅಂದರೆ ಇಲ್ಲಿ ಮೇಘ, ನಮ್ಮ ತಮ್ಮನ ಹೆಂಡತಿ ಪಕ್ಕದಲ್ಲಿ ನಿಂತಿದ್ರಲ್ಲ ಅವರು 2ನೇ ನಂಬರು. 3ನೇ ನಂಬರ್ ಅಂದರೆ ಮೇಘನ ತಾಯಿ, 4ನೇ ನಂಬರ್ ಅಂದರೆ ಮೇಘನ ಅಕ್ಕ, 5ನೇ ನಂಬರ್ ಅಂದರೆ ಮಗಳು ನೋಡಿರಿ. <laughs> ಈ ಥರ 5 ತಲೆಮಾರಿನ ಕುಟುಂಬ ನೋಡಿರಿ. ನಮ್ಮದು ಅದೇ ಥರ ಐತ್ರಿ, 5 ತಲೆಮಾರಿನ ಕುಟುಂಬ ಇತ್ತು. ಆದರೆ ಅಜ್ಜಿ ಹೋದ ಬಳಕೆ ನಮ್ಮದು ಚಿಕ್ಕ ಕುಟುಂಬ ಆಯಿತು ನೋಡಿರಿ. ಇವರು ಕುಟುಂಬ ಎಲ್ಲ ನೋಡಿದ್ರೆ ನನಗಂತೂ ಖುಷಿ ಆಗುತ್ತಪ್ಪ. ಆಮೇಲೆ ಅಜ್ಜಿ ಅವರು ಗಂಡಜ್ಜಿ ಆಮೇಲೆ ಹೆಣ್ಣಜ್ಜಿ ನೋಡಿದ್ರೆ ನನಗಂತೂ ನಮ್ಮ ತಾಯಿ ಮತ್ತು ನಮ್ಮ ಅತ್ತೆ ಇವರಿಬ್ಬರು ನೋಡಿದಷ್ಟು ಖುಷಿ ಆಗುತ್ತೆ. ಓಕೆ, ಈ ಥರ ಐತೆ ನೋಡಿರಿ ಇವ್ರ family. Okay, thanks for watching. Bye bye ಸ್ನೇಹಿತರೆ.